ಸರ್ಕಾರದ ವಿವಿಧ ಇಲಾಖೆಗಳ ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ಹೊರಡಿಸಿರುವ ಕ್ರಮಗಳು ಖಂಡನೀಯ. ಒಳ ಮೀಸಲಾತಿ ಜಾರಿಯಾದ ನಂತರವೇ ಬ್ಯಾಕ್‌ಲಾಗ್ ಹುದ್ದೆಗಳ ಭರ್ತಿ ಮಾಡುವಂತೆ ಜಿಲ್ಲಾ ಮಾದಿಗ ಸಮಾಜ ಹೋರಾಟಗಾರ ಚಂದ್ರಶೇಖರ್ ತಿಳಿಸಿದರು.
ಸುಮಾರು 30 ವರ್ಷಗಳಿಂದ ಈ ಮಾದಿಗ ಸಮಾಜ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಈ ಹೋರಾಟದಲ್ಲಿ ನಮಗೆ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಿ, ಆ ಸದಾಶಿವ ಆಯೋಗ ಒಳ ಮೀಸಲಾತಿಯ ಒಂದು ಕರಡನ್ನು ಸಿದ್ಧಪಡಿಸಿ, ಸದಾಶಿವ ಆಯೋಗ ಎಲ್ಲ ಜಿಲ್ಲೆಯ ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ SC ST ಜನಾಂಗದವರ ಸಮೀಕ್ಷೆ ಮಾಡಿ ಏನು ಒಂದು ಕರಡನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಕಳಿಸಿತೋ, ಆ ಸರ್ಕಾರದಲ್ಲಿ ನಮಗೆ ಯಾವುದೇ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ JDS ಪಕ್ಷ ಆಗಲಿ ಅಂತ BJP ಆಗಲಿ, ಈ ಮೂರು ಪಕ್ಷಗಳು ನಮ್ಮನ್ನ ಬರೇ ವೋಟ್ ಬ್ಯಾಂಕ್ ಮಾಡ್ಕೊಂಡು ನಮಗೆ ಈ ಒಳ ಮೀಸಲಾತಿ ಜಾರಿ ಮಾಡೋದಂಗೆ ನಮಗೆ ಬಹಳ ಮೋಸ ಮಾಡ್ಕೊಂಡು ಇಲ್ಲಿ ತನಕ ಬಂದಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ವಿವಿಧ ಬ್ಯಾಕ್‌ಲಾಗ್ ಹುದ್ದೆಗಳನ್ನು ತರಾತುರಿಯಲ್ಲಿ ಭರ್ತಿ ಮಾಡಲು ಹೊರಡಿಸಿರುವ ಕ್ರಮ ರಾಜ್ಯದ ಮಾದಿಗ ಸಮಾಜಕ್ಕೆ ಮಾಡುವ ಅನ್ಯಾಯವಾಗಿದೆ ಎಂದರು.
ನಾವು ಏನು 15% ಅಲ್ಲಿ ನಮಗೆ ಒಳ ಮೀಸಲಾತಿಯನ್ನ ನೀವು ಕೊಡಿ, ನಮಗೆ ನಮ್ಮ ಜನಸಂಖ್ಯೆ ಆಧಾರವಾಗಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರವನ್ನ ಒತ್ತಾಯ ಮಾಡ್ಕೊಂಡ್ಬಂದು ಇಲ್ಲಿ ತನಕ ಇಡೀ ಕರ್ನಾಟಕ ರಾಜ್ಯದ ಮಾದಿಗ ಸಂಘಟನೆಗಳು ಒತ್ತಾಯ ಮಾಡ್ಕೊಂಡ್ಬಂದು ಇಲ್ಲಿ ತನಕ ನಾವು ಹೋರಾಟ ಮಾಡ್ಕೊಂಡ್ಬಂದು ಸದಾಶಿವ ಆಯೋಗ ಆಯಿತು. ಆಮೇಲೆ BJP government ಇದ್ದಾಗ ಮೊನ್ನೆ ಯಾರು ಮಾಧುಸ್ವಾಮಿ ಸಮಿತಿ ಆಯಿತು. ಮತ್ತೆ ಈಗ ನಾಗಮೋಹನ್ ದಾಸ್ ವರದಿನ ಇವರು ನಮಗೆ ಕಣ್ಣ ತಂತ್ರ ಮಾಡ್ತೈತಿ ಸರ್ಕಾರ. ಇದರ ಮಧ್ಯೆ ನಾಗಮೋಹನ್ ದಾಸ್ ಆಯೋಗ ಆದ್ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು, ಈ ಆಯೋಗ ವರದಿ ಕೊಡೋದಕ್ಕಿಂತ ಮುಂಚೆ ಯಾವುದೇ ಸರ್ಕಾರದ ನೌಕರಿ, ಯಾವುದೇ ರಿಕ್ರೂಟ್ಮೆಂಟ್ ಮಾಡಬಾರ್ದು, ಈ ಒಳ ಮೀಸಲಾತಿ ಬಂದ ಮೇಲೆ ಈ ರಿಕ್ರೂಟ್ಮೆಂಟ್ಗಳನ್ನ ಅಥವಾ ನೌಕರಿಯನ್ನ ತಗೊಳೋದು ಅಂತ ಹೇಳ್ಬಿಟ್ಟು ಸರ್ಕಾರದ ಆದೇಶ ಮಾಡಿದ್ರು ಸಹ ನಮ್ಮ ಸನ್ಮಾನ್ಯ HC ಮಹದೇವಪ್ಪನವರು, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಈಗ ಬ್ಯಾಕ್ಲಾಗ್ ಹುದ್ದೆಯನ್ನ ತುಂಬಕ್ಕೆ ಅರ್ಜೆಂಟ್ ಆಗಿ ಹೊರಟಿದ್ದಾರೆ ಅವರು.
ನಾವು ಈ ಮಾಧ್ಯಮ ಮುಖಾಂತರ ಕೇಳೋದು, ಎಚ್.ಸಿ. ಮಹದೇವಪ್ಪರಿಗೆ ತಿಳಿಸೋದು, ದಯಮಾಡಿ ಈ ಕೂಡಲೇನ ಏನೀಗ ಬ್ಯಾಕ್ಲಾಗ್ ಹುದ್ದೆ ತುಂಬ ಕೊಟ್ಟಿದ್ರು ಅದನ್ನ ಈಗ ಕೂಡಲೇ ನಿಲ್ಲಿಸಿ. ಇಲ್ಲ ಅಂದ್ರೆ ಮುಂದೆ ನಡೆಯುವಂತ ಬೃಹತ್ ಪ್ರತಿಭಟನೆ ಏನಿದೆ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ, ಅದಕ್ಕೆ ನೀವು ಉತ್ತರ ಕೊಡಬೇಕಾಗತ್ತೆ. ಇಲ್ಲ ನಿಮ್ಮ ಗೌರ್ಮೆಂಟ್ ಬೀಳಲಿಕ್ಕೆ ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ. ಈ ಮುಖಾಂತರ ನಾವು ಮಾಧ್ಯಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಈಗ ನೀವು ಅವಕಾಶ ಮಾಡಿಕೊಡ್ಬೇಕು, ಸುಭದ್ರವಾದ ಸರ್ಕಾರ ನಡೆಸಬೇಕು ಅಂದ್ರೆ ನಮ್ಮನ್ನು ನೀವು ಗಣನೆಗೆ ತಗೋಬೇಕು. ಈಗ ಬ್ಯಾಕ್ಲಾಗ್ ನಿಲ್ಲಿಸಬೇಕು ಮತ್ತೆ ಮೀಸಲಾತಿ ಜಾರಿ ಮಾಡಬೇಕು ಅಂತ ಈ ಮೂಲಕ ಕೇಳ್ತೀನಿ.
SCP TSPಗಳಲ್ಲಿ ಗಂಗಾ ಕಲ್ಯಾಣ ಇರ್ಬೋದು ಅಥವಾ ಇನ್ನಿತರ ಯೋಜನೆಗಳಿರ್ಬೋದು ಅಂತ ಎಲ್ಲ ಯೋಜನೆಗಳು ಇವತ್ತು ಮುಚ್ಚೋಗಂಥ ಪರಿಸ್ಥಿತಿ ಬಂದಿದೆ. ಅದನ್ನು ಸರ್ಕಾರ ಗಮನ ಹರಿಸಿ ಆ ಯೋಜನೆ ಹಣನ ಅದಕ್ಕೆ ಖರ್ಚು ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಹಾಗೆಯೇ ನಾವು ಕೂಡ ಈ ಏನು ಸದಾಶಿವ ಆಯೋಗ ಜಾರಿ ಆಗದೆ ಹೊರತು, ಏನು ಒಳ ಮೀಸಲಾತಿ ಜಾರಿ ಆಗದೆ ಹೊರತು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಮಾದೇವಪ್ಪನವರ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಸೂಕ್ತವಾಗಿ ಅವರು ಯೋಚನೆ ಮಾಡಿ ಅವರ ವಿವೇಚನೆಯಿಂದ ಅವ್ರು ಅರ್ಥ ಮಾಡ್ಕೊಂಡು ಈ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಕ್ರಮ ವಹಿಸ್ಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ, ಒತ್ತಾಯ ಮಾಡ್ತೀವಿ.
ಅಂತೇಳಿ ಆಶ್ವಾಸನೆ ಕೊಟ್ಟಿರ್ತೀರಿ. ಆಶ್ವಾಸನೆ ಕೊಟ್ಟಾದ್ಮೇಲೆ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶ ಆಗುತ್ತೆ, ಮಾದಿಗರಿಗೆ SC ST ಅವರಿಗೆ ಮೀಸಲಾತಿ ವರ್ಗೀಕರಣ ಮಾಡ್ರಿ ಅಂತ. ವರ್ಗೀಕರಣ ಮಾಡ್ರಿ ಅಂತ ಆದೇಶ ಆದರೂ ಸಹ ನೀವು ಅದನ್ನ ಮೀನಮೇಷ ಮಾಡಿ ನಾಗಮೋಹನ್ ದಾಸ್ ಅವರಿಗೆ ಒಂದು ವರದಿ ಆಯೋಗನ ರಚನೆ ಮಾಡ್ತೀರಿ. ವರದಿ ರಚನೆ ಮಾಡಿದ ಮೇಲೂ ಸಹ ನೀವು ಅವರಿಗೆ ಹೇಳಿ ಸವಲತ್ತುಗಳು ಕೊಟ್ಟಿರಲಿಲ್ಲ. ಆಮೇಲೆ ಕೊಡ್ತೀರಾ. ಕೊಟ್ಟಾದ್ಮೇಲೆ ಇದನ್ನ ಏನೋ ಯಾವುದೇ ನಾವು ಹುದ್ದೆಗಳನ್ನ ತುಂಬಲ್ಲ ಅಂತೇಳಿ ನೀವೇ ಮಾತು ಕೊಟ್ಟಿರ್ತೀರ. ಮಾತು ಕೊಟ್ಟರು ಸಹ ನೀವು ಮತ್ತೆ ನೀವು ಯಾಕೆ ಮತ್ತೆ ಬ್ಯಾಕ್ಲಾಗ್ ಹುದ್ದೆ ತುಂಬ್ತೀವಿ ಅಂತ ಹೇಳ್ತೀರಾ. ಅದು ನಮಗೆ ಇನ್ನೂ ಅರ್ಥ ಆಗ್ತಿಲ್ಲ. ಆದ್ರಿಂದ ತಾವು ತಕ್ಷಣ ಬ್ಯಾಕ್ಲಾಗ್ ಹುದ್ದೆಯನ್ನ ನಿಲ್ಲಿಸ್ಬೇಕಂತ ಈ ಮೂಲಕ ಮಾದೇವಪ್ಪರು ಕೇಳಕ್ಕೆ ಇಷ್ಟಪಡ್ತೀನಿ.
ಈ ಕೂಡಲೇ ಇಮಿಡಿಯೇಟ್ ಏನೇನು ಮಾಹಿತಿ ತಗೊಂಡು ಬ್ಯಾಕ್ಲಾಗ್ ಅನ್ನು ತುಂಬ ಹೋಗುವಂತ ಕೆಲಸ ಮಾಡಬೇಕು. ಅದಿಲ್ಲ ಅಂದ್ರೆ ಆಯಾ ಪ್ರಧಾನ ಕಾರ್ಯದರ್ಶಿಯವರು ಕೆಳಗಡೆ ಬರ್ತಕ್ಕಂಥ ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರೇ ಇದಕ್ಕೆ ಕಾರಣರಾಗ್ತೀವಿ, ಹೊಣೆಗಾರ ಆಗ್ತೀವಿ ಅಂತ ಮೊನ್ನೆ ಪತ್ರ ಬರೆದಿದ್ದಾರೆ ಸಮಾಜ ಕಲ್ಯಾಣ ಪ್ರಧಾನ ಕಾರ್ಯದರ್ಶಿ ಅವರಿಗೆ. ನೀವು ಈ ಒಳ ಮೀಸಲಾತಿ ಜಾರಿ ಆಗ್ತಕ್ಕಂಥ ಆಯೋಗದ ಕೆಲಸಗಳಿಗೆ ಚುರುಕು ಮುಟ್ಟಿಸ್ತಾ ಇಲ್ಲ. ನೀವು ಬ್ಯಾಕ್ಲಾಗ್ ಹುದ್ದೆ ತುಂಬೋದಕ್ಕೆ ಮಾತ್ರ ನೀವು ಚುರುಕನ್ನು ಮುಟ್ಟಿಸುವಂತ ಕೆಲಸ ಮಾಡ್ತಾ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮಾದಿಗ ಸಮಾಜದ ಮುಖಂಡರುಗಳಾದ ಜಗದೀಶ್, ಗೋವಿಂದ್, ಲಕ್ಷ್ಮಣ್, ನಾಗೇಂದ್ರ, ರಾಜಣ್ಣ, ಚಂದ್ರಶೇಖರ್ ಉಪಸ್ಥಿತರಿದ್ದರು.